So hi hello ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋದು ಬರ್ರಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಸೊ ಮೊಟ್ಟ ಮೊದಲಿಗೆ ನಾ ಹೇಳೋದೇನಪ್ಪ ಅಂತಂದರೆ, ಯಾರ್ಯಾರೆಲ್ಲ ಇವತ್ತು ನನಗೆ ವಿಶ್ ಮಾಡಿದಿರಿ ಅಂದರೆ ಬರ್ತಡೇ ವಿಶ್ ಮಾಡಿದಿರಿ, ಸೊ ಅವ್ರಿಗೆಲ್ಲರಿಗೂ ಹೃದಯ ತುಂಬಿದ ನಮಸ್ಕಾರಗಳು ಹೇಳ್ತೀನಿ. ಮತ್ತು thanks to all of you. So late ಮಾಡೋದು ಬೇಡ, ಇವತ್ತಿನ ವ್ಲಾಗ ಏನೇನೆಲ್ಲ ಆದತಿ ಎಲ್ಲ ನಿಮ್ಮ ಜೊತೆ ಹಂಚ್ಕೊಳ್ಳೋಣ. So let's get in. So ಇವತ್ತು ಬರ್ತಡೇ ಇರೋದ್ರಿಂದ ನಾ ಏನು ವಿಚಾರ ಮಾಡಿ ದೇವ್ರಿಗೆ ಹೋಗಿ ಬರ್ಬೇಕಂತೇಳಿ ವಿಚಾರ ಮಾಡಿ. ಸೊ ಅದರ ಸಂಬಂಧ ಮುಂಜಾನೆ ಸ್ವಲ್ಪ ಬೇಗ ಎದ್ದು ಕಿಸಿಂದ ಜಳಕ ಗಿಳಕ ಮಾಡಿ ಫ್ರೆಶ್ ಅಪ್ ಆಗಿ ಸೊ ದೇವ್ರಿಗೆ ಹೋಗ್ಬೇಕಂತೇಳಿ ವಿಚಾರ ಮಾಡಿ ಬಂದೀನಿ. ಸೊ ಈಗ ಫಸ್ಟ್ ಹನುಮಪ್ಪ ಬಂದೀನಿ. ಹನುಮಪ್ಪ ಕಾಲು ಬಿದ್ದು ಕಿಸಿಂದ ನಮಸ್ಕಾರ ಮಾಡಿ ಕಿಸಿಂದ ಮುಂದೆ ಹೋಗೋಣ ಅಂತೇಳಿ ವಿಚಾರ ಮಾಡಿ. ಫಸ್ಟ್ಗೆ ಮನೆ ಅಂತಲೇ ಹನುಮಪ್ಪನ ಗುಡಿ ಐತ್ಲ, ಸೊ ಅದ್ರ ಸಂಬಂಧ ಫಸ್ಟ್ ಕೈಲಿ ಹನುಮಪ್ಪನ ಗುಡಿಗೆ ಬಂದೀನಿ. ಸೊ ಇಲ್ಲಿ ನಮಸ್ಕಾರ ಮಾಡಿ ಒಂದು ಎರಡು ನಿಮಿಷ ಮೂರು ನಿಮಿಷ ಕೂತ್ನಿ. ಕೂತ್ ಕಿಸಿಂದ ಹಂಗೆ ಫೋನ್ ಬರ್ತಾ ಮಾತಾಡ್ಕೋತ ಹಂಗೆ ಕೂತೆ. ಆಮೇಲೆ ಎದ್ದ ಮತ್ತೆ ಮುಂದೆ ಹೋಗೋಣ ಅಂತೇಳಿ ಕಿಸಿಂದ ವಿಚಾರ ಮಾಡಿ. ಸೊ ಈಗ ಇಲ್ಲಿದು ಮುಗಿಸ್ಕೊಂಡೆ. ನೆಕ್ಸ್ಟ್ ಈಗ ನಾವೀಗ ಇದೇನು ನೋಡತ್ತಿದ್ವಲ್ಲ ಹನುಮಂತರ ಗುಡಿ ಮುಂದಿನ ಬಾಜು ಜಾಗ, ಅಂದರೆ ಈಗ ಫಸ್ಟ್ ಫಸ್ಟ್ ಗುಡಿ ಇಲ್ಲೇ ಇತ್ತೇನೋ ಅನಿಸ್ತತಿ. ಸೊ ಇದು ಪಾದ ಅಂತೇಳಿ ಮಾಡಿರ್ತಾರಲ್ಲ, ಸೊ ಅದ್ರ ಸಂಬಂಧ ಇದು ತೋರಿಸ್ಬೇಕನ್ನಿಸ್ತು. ಸೊ ಇದು ಫುಲ್ ನಮ್ಮ ಹನುಮಪ್ಪನ ಗುಡಿ ಮನೆ ಅಂತಲ್ರಿ. ಸೊ ಇಲ್ಲಿ ಇದು ಮುಗಿಸ್ಕೊಂಡು ಮುಂದೆ ವಾಪಸ್ ಬರತ್ತೀನಿ. ಬಂದು ಕಿಸಿಂದ ಈಗ ಇದು ಬೈಕ್ ಮ್ಯಾಗ ಬಂದೀನಿ. ಸೊ ಬೈಕ್ ಇಲ್ಲಿ ಹೆಚ್ಚು ಕಿಸಿಂದ ಒಳಗೆ ಕಾಲು ಬೆಳಕ್ಕೆ ಹೋಗಿನಿ. ಈಗ ಬೈಕ್ ಚಾಲೂ ಮಾಡ್ಕೊಂಡೆ. ಸೊ ಈಗ ಫೈನಲಿ ನಾವು ಈಗ ನೆಕ್ಸ್ಟ್ ನಾಗಪ್ಪನ ಗುಡಿಗೆ ಹೋಗ್ಬೇಕಂತೇಳಿ ಕಿಸಿಂದ ಹೊಂಟಿದೆವು. ಇದು ನಾಗಪ್ಪನ ಗುಡಿಗೆ ಹೊಂಟಿನಿ ಈಗ. ಮುಂಚೆನೇ ಅಂದ್ರೆ ಅಷ್ಟು ಏನು ಲಗುಟ್ ಬಂದಿದ್ದಿಲ್ಲ, ಸರಿ ಸುಮಾರು ಒಂದು ಎಂಟು ಗಂಟೆ ಮುಂದಾಗಿತ್ತೇನೋ ಟೈಮ. ಅಲ್ಲಿ ಸುಮ್ ಇರ್ತ ಈಗ ಸೋಮವಾರ ಅಲ್ಲಿ ಇವತ್ತು ಗುರುವಾರ ಐತಿ. ಸೊ ಅದ್ರ ಸಂಬಂಧ ಚಾಲೂ ಇರ್ತೈತಿಲ್ಲ ನೋಡು, ಈಗ ಬಂದ್ ಮಾಡಿರ್ತಾರೆ ಬೇರೆ. ಎಂಟು ಗಂಟೆಗೆ ಅಂದ್ರೆ ಮುಂಜಾನೆ ಏಳು ಗಂಟೆಗೆ ಪೂಜೆ ಮಾಡಿ ಬಿಟ್ಟಿರ್ತಾರೆ ಅವ್ರು. ಸೊ ನೋಡೋಣಂತ ಸ್ಟಾರ್ಟ್ ಇದ್ರಂದ್ರೆ ಒಳಗೆ ಕು ಬಿಡ್ತಾರೋ, ಇರಲಿಲ್ಲ ಅಂದ್ರೆ ಹೊರಗೆ ನಮಸ್ಕಾರ ಮಾಡೋಣಂತ. ಸೊ ನೋಡ್ನು ಬರ್ರಿ. ಈಗ ಬೆಳಿಗ್ಗೆ ಬೆಳಿಗ್ಗೆ ನೋಡ್ರಿ, ಇನ್ನೂ ಯಾರೂ ಮಂದಿಲ್ಲ, ಇನ್ನೂ ವಾಕಿಂಗ್ ಹೊಂಟಿದ್ದು ಮಂದಿ. ಈ ಟೈಮ್ದಾಗ ನಾವು ದೇವ್ರಿಗೆ ಹೊಂಟಿದ್ದೆವು. ರೋಡ್ ನೋಡ್ತಿರ್ಬೋದು ನೀವು, ರೋಡ್ ಅದು ಎಲ್ಲ ಪೂರ್ತಿ ಖಾಲಿ ಐತಿ. ಸೊ ಫೈನಲಿ ಇಲ್ಲಿ ಬಂದ ಮುಟ್ಟಿದ್ವಿ. ನೀವು ನೋಡ್ತಿರ್ಬೋದು ಕೀಲಿ ಹಾಕ್ಯಾರು, ಇಲ್ಲಿ ಯಾರೂ ಇರಲಿಲ್ಲ ಕೈ ನೋಡ್ಬೇಕಂತಂದ್ರೆ. ಸೊ ಇಲ್ಲಿದ ಸೈಡ್ಗೆ ಕೈ ಹಾಕಿಸಿಂದ ಪ್ರಸಾದ ಇತ್ತು, ಅದ ಪ್ರಸಾದ ತೊಗೊಂಡು ನಮ ನಮಸ್ಕಾರ ಮಾಡಿ. ಸೊ ನಮಸ್ಕಾರ ಮಾಡಿ ಕಿಸಿಂದ ಹೊರಗೆ ಬರ್ಬೇಕಂದ್ರೆ ಒಳಗೆ ಹೋಗ್ಬೇಕಂದ್ರೆ ಕೀಲಿ ಹಾಕ್ಯಾರಲ್ಲ, ಸೊ ಗೇಟ. ಸೊ ಇಲ್ಲಿದ್ದದ್ದು ಗೇಟಿಗೆ ನಮಸ್ಕಾರ ಮಾಡಿ ಸೊ ಮುಂದೆ ನೋಡೋಣ ಅಂತೇಳಿ ಕಿಸಿಂದ ಬಂದು ಗಾಡಿ ಮ್ಯಾಗ ಕೂತ್ಬಿಟ್ನಿ.
ಫೈನಲಿ ಇಲ್ಲಿದೆಲ್ಲ ದರ್ಶನ ಗಿರ್ಶನ ಮುಗಿಸ್ಕೊಂಡ. ಸೊ ಈಗ ನಾವು ಇಲ್ಲಿ ಗೇಟ್ ಅದೆಲ್ಲ ಕ್ಲೋಸ್ ಐತ್ಲ, ಸೊ ಅದ್ರ ಸಂಬಂಧ ನೆಕ್ಸ್ಟ್ ಸಿದ್ದೇಶ್ವರ ಗುಡಿಗೆ ಹೋಗ್ತಾನೆ. ಸೊ ಅಲ್ಲಿ ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಸೊ ಲೇಟ್ ಮಾಡೋದು ಬೇಡ, ಬರ್ರಿ. ಫೈನಲಿ ಈಗ ಸಿದ್ದೇಶ್ವರ ಗುಡಿಗೆ ಬಂದಿದ್ದೀವಿ. ಸೊ ಲೇಟ್ ಮಾಡೋದು ಬೇಡ, ವಿಡಿಯೋನ ಕಂಟಿನ್ಯೂ ಮಾಡ್ಕೊತ ಹೋಗೋನು ಬರ್ರಿ. ಸೊ ಫೈನಲಿ ಈಗ ಸಿದ್ದೇಶ್ವರ ಗುಡಿ ಎಂಟ್ರೆಸ್ ಆದೆವು. ಈಗ ಇಲ್ಲಿ ಹಿಂದೆ ಚಿತ್ರ ತೆಗ್ದಾರಲ್ಲ ದೇವ್ರದು, ಇದೊಂದು ದೇವಸ್ಥಾನ ರೀ ಸಿದ್ದೇಶ್ವರ ಗುಡಿ. ಅಂದ್ರೆ ಆ ಸಿದ್ದೇಶ್ವರ ಗುಡಿ ಅಂತ ಎಲ್ಲರಿಗೂ ಗೊತ್ತಿರ್ತೈತಿ. ಸೊ ಇಲ್ಲಿ ನಮಸ್ಕಾರ ಮಾಡಿ ಕಿಶಿಂದ ನಾ ಮುಂದೆ ಹೊಂಟೀನಿ. ಸೊ ಇಲ್ಲಿ ನಮಸ್ಕಾರ ಮಾಡತ್ತೀನಿ. ನಮಸ್ಕಾರ ಮಾಡಿಬಿಟ್ಟೆ ಈಗ ಮುಂದೆ ಸಿದ್ದೇಶ್ವರ ಗುಡಿ ಕಡೆ ಅಂದ್ರೆ ಫ್ರಂಟ್ ಸೈ ಮುಂದಿನ ಮುಂದೆ ಗುಡಿ ಮುಂದೆ ಹೋಗೋಣ ಅಂತ ಬರ್ರಿ. ಸೊ ಇದು ಹಿಂದೆ ಸಿದ್ದೇಶ್ವರ ಗುಡಿ ಹಿಂದೆ ಇಲ್ಲಿ ನಮಸ್ಕಾರ ಮಾಡಿ ನಾ ಈಗ ಮುಂದೆ ಹೊಂಡ್ಲತ್ತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ಫೈನಲಿ ಈಗ ನಾವು ರೀಚ್ ಆದೆವು ಸಿದ್ದೇಶ್ವರ ಗುಡಿ ಹಂತಲ್ಲಿ. ಸೊ ಬರ್ರಿ ಒಳಗೆ ಹೋಗೋಣಂತ. ನನ್ನ ವಿಡಿಯೋ ಯಾರ್ಯಾರು ನೋಡತ್ತೀರಿ ಎಲ್ಲರೂ ದರ್ಶನ ಮಾಡ್ಕೋರಿ. ಸೊ ಫೈನಲಿ ಈಗ ನೀವು ಸಿದ್ದೇಶ್ವರ ಗುಡಿ ಟೆಂಪಲ್ ನೋಡತ್ತೀರಿ. ಸೊ ಇಲ್ಲಿ ಫಸ್ಟಿಗೆ ಇಲ್ಲಿ ನಮಸ್ಕಾರ ಮಾಡ್ಕೊಂಬಿಟ್ಟೆ. ಸೊ ಮುಂದೆ ದೇವ್ರ ನಮಸ್ಕಾರ ಮಾಡೋಣ. ಸೊ ಯಾರ್ಯಾರೆಲ್ಲ ನೋಡತ್ತೀರಿ ದಯವಿಟ್ಟು ನಮಸ್ಕಾರ ಮಾಡಿರಿ. ನಮ್ಮೂರ ದೇವ್ರ ನಮ್ಮ ಹೆಮ್ಮೆ. ಸೊ ಈಗ ಫೈನಲಿ ಇಲ್ಲಿದ ನಮಸ್ಕಾರ ಮಾಡಿಕಿಸಿಂದ ಈಗ ವಾಪಸ್ ಹೊರಗೆ ಹೋಗೋಣಂತ. ನಾ ಇಲ್ಲಿದ ವಿ ನಮಸ್ಕಾರ ಮಾಡಿ ವಾಪಸ್ಸಿಗೆ ಹೊರಗೆ ಹೊಂಟೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಸಿದ್ದೇಶ್ವರ ಗುಡಿ ಫ್ರಂಟ್ ಮುಂದಿನ ಸೈಡ್ ಇದೆ, ಮುಂದಿನ ಸೈಡ ಇದ್ದಿದ್ದ ದೇವ್ರ. ಇಲ್ಲೆಲ್ಲ ನಮಸ್ಕಾರ ಮಾಡ್ಕೋತ ನಾ ಮುಂದೆ ಹೊಂಟೀನಿ.
ಫೈನಲಿ ಈಗ ಅಲ್ಲಿದೆಲ್ಲ ದರ್ಶನ ಮುಗಿಸ್ಕೊಂಡು ಸಿದ್ದೇಶ್ವರ ಗುಡಿ ಅಪ್ ಸಿದ್ದೇಶ್ವರ ದೇವಸ್ಥಾನ ಅಪೋಸಿಟ್ ಶಿವನ ಮೂರ್ತಿ ಐತಿ, ಅಲ್ಲಿ ನಮಸ್ಕಾರ ಮಾಡಿಬಿಟ್ಟೆ. ಸೊ ಈಗ ಫೈನಲಿ ಬರ್ರಿ. ಮತ್ತು ಇನ್ನೊಂದು ನಿಮಗೆ ಇಲ್ಲೊಂದು ಪಿಕ್ಚರ್ ತೋರಿಸ್ತಾನೆ. ಇದು ನಮ್ಮ ಮೊದಲು ನೋಡಿದಾಗ ಇದ್ದಿದ್ದಿಲ್ಲ. ಎಷ್ಟು ಭಾರಿ ಅಂದ್ರೆ ಶಿವ ಎಷ್ಟು ಭಾರಿ ತೆಗೆದಿರ್ತಾರೆ ಡಿಸೈನ್ ಅಂತಂದ್ರೆ, ನನಗಂತೂ ನೋಡ್ರೆ ಒಂಥರ ಕಣ್ಣ ನೀರು ಬಂದಂಗೆ ಅದು ಅಷ್ಟು ಒಂಥರ ಆಕರ್ಷಣೆ ಆಗುವಂಥದ್ದು ತೆಗೆದಾರು. ತೆಗೆದವ್ರಿಗೆ ನನಗಿಂದ ಧನ್ಯವಾದಗಳು. ಮತ್ತು ಸಿದ್ದೇಶ್ವರ ಗುಡಿ ಐತಲ್ಲ, ಸೊ ಎಲ್ಲರೂ ಇಲ್ಲಿ ಚಲೋ ನಾವು ಬಯಸೋರ. ಸೊ ಇರಲಿ ಬರ್ರಿ. ಈ ಇಲ್ಲಿದ ದರ್ಶನ ಮುಗಿಸ್ಕೊಂಡು ಈಗ ನಾವು ಹೊರಗೆ ಬರತ್ತಿದ್ದೆವು. ಸೊ ಹೊರಗೆ ಹೋಗಿ ನೆಕ್ಸ್ಟ್ ಎಲ್ಲಿ ಹೋಗ್ತೇವೆ ಅಂತೇಳಿ ಅಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಸೊ ಬರ್ರಿ, ಲೇಟ್ ಮಾಡೋದು ಬೇಡ. ಫೈನಲಿ ಅಲ್ಲಿದ್ದು ಮುಗಿಸ್ಕೊಂಡು ನಾ ಈಗ ಹೊರಟಿರೋದು ಹೊನ್ನೊಳ್ಳಿ ಮುತ್ತನ ದೇವಸ್ಥಾನ ಕಡೆ. ಇದು ಹತ್ತನೇ ಇಲ್ಲಿ ಬೈಪಾಸ್ ರೋಡ್ ಐತಿ. ಸೊ ಇಲ್ಲಿ ಕೆಳಗಿಂದ ಆಚೆ ನೀವು ಹೋಗ್ಬೋದು. ಬೇಡಪ್ಪ ಅಂತಂದ್ರೆ ಸಿದ್ದೇಶ್ವರ ಗುಡಿ ಅಪೋಸಿಟ್ ಮುಂದಕ್ಕೂ ಸ್ವಲ್ಪ ಮುಂದೆ ಸ್ವಲ್ಪ ಮುಂದೆ ಬರೋಣ, ಅಲ್ಲಿ ಕೆಳಗಿಂದ ಹೋಗ್ಬೋದು. ಸೊ ಫೈನಲಿ ಹೊನ್ನೊಳ್ಳಿ ಮುತ್ತನ ಗುಡಿಗೆ ರೀಚ್ ಆದ್ವಿ. ಇಲ್ಲಿ ನಮಸ್ಕಾರ ಮಾಡೋಣ ಅಂತ. ಇಲ್ಲಿ ಸ್ವಲ್ಪ ಬರಕ್ಕೆ ಲೇಟ್ ಆಯ್ತು ನನಗೆ. ಸೊ ಅದ್ರ ಸಂಬಂಧ ಕೀಲಿ ಹಾಕಿದರು. ಸೊ ಇಲ್ಲಿಂದ ದೂರಿಂದ ನಮಸ್ಕಾರ ಮಾಡಿಕಿಸಿಂದ ಅಷ್ಟು ವಿಚಾರ ಮಾಡಿ ದೂರಿಂದ ನಮಸ್ಕಾರ ಮಾಡಕ್ಕೆ ಬರ್ತೈತೆ ಅಂತೇಳಿ. ಸೊ ಇಲ್ಲಿ ನನ್ನ ಪಾದಕ್ಕೆ ನಮಸ್ಕಾರ ಮಾಡಿ ಒಂದು ಸರ್ತಿ ರೌಂಡಾಗಿ ಬರೋಣ ಅಂತೇಳಿ ವಿಚಾರ ಮಾಡಿ. ಸೊ ಇಲ್ಲಿಂದ ನೋಡ್ತಿರ್ಬೋದು, ಝೂಮ್ ಮಾಡ್ರೂ ದೇವ್ರ ಮುಖ ಕಾಣಿಸೋದಲ್ಲ. ಸೊ ಇರಲಿ, ಹಾಂ ಸ್ವಲ್ಪ ಕಾಣಿಸ್ತೈತಿ. ಇಲ್ಲಿಂದ ನಮಸ್ಕಾರ ಮಾಡಿಬಿಡ್ರಿ. ಸೊ ಫೈನಲಿ ಬರ್ರಿ ಒಂದು ರೌಂಡ್ ಹಾಕಿ ಬರೋಣ ಅಂತೇಳಿ ವಿಚಾರ ಮಾಡಿ ಇಲ್ಲಿ ಪ್ರಸಾದ ಒಂದು ಸ್ವಲ್ಪ ಹಚ್ಕೊಂಡು ಈಗ ಮುಂದೆ ಕೂತ್ ಹೋಗೋಣ. ಸೊ ಇಲ್ಲಿ ಪಾದ ಅದಾವ ನೋಡ್ರಿ, ಇದಕ್ಕೆ ನಮಸ್ಕಾರ ಮಾಡಿ ಮುಂದೆ ಹೋಗೋಣ ಅಂತ ಬರ್ರಿ. ಸೊ ಫೈನಲಿ ನನಗೆ ಒಂದು ಹೆಮ್ಮೆ ಅನ್ನಿಸ್ತದ್ರೆ, ಇವತ್ತು ನಂದು ಯಾರ್ಯಾರೆಲ್ಲ ಬರ್ತ್ಡೇಗೆ ವಿಶ್ ಮಾಡ್ರಲ್ಲ ಅವರಿಗೆ ನನ್ನ ಹೃದಯದಿಂದ ನಿಮಗೆ ನಮನವನ್ನು ಹೇಳ್ತೇನೆ. ಸೊ ಸೊ ಫೈನಲಿ the ಅಲ್ಲಿದ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ ಈಗ ಜಸ್ಟ್ ವಾಪಸ್ ಮನೆಗೆ ಬಂದಿದ್ದೆವು. ಸೊ ಈಗ ಹೊಟ್ಟೆ ಒಂದು ಯಾಕೋ ಚುರುಗುಡ್ಲತ್ತೈತಿ. ಸೊ ಹೊಟ್ಟೆ ಜೋಡ್ನಾಟ್ ನೋಡ್ಕೊಳ್ಳೋಣಂತ. ಸೊ ಮುಂದೆ ವಿಡಿಯೋ ಕಂಟಿನ್ಯೂ ಮಾಡೋಣಂತ ಹಂಗೆ. So let's get in. Finally ಈಗ ಏನೈತಿ ಜಬರ್ದಸ್ತ್ ಹಂಗೆ ಊಟ ಗೀಟ ಎಲ್ಲ ಮುಗಿಸ್ಕೊಂಡೆವು. ಸೊ ನೋಡೋಣ ಇವತ್ತಿನ ಡೇ ಎಲ್ಲ ಹೆಂಗೈತಂತೆಲ್ಲ ನೋಡೋಣಂತ. ಸೊ ಬರ್ರಿ, ಈಗ ವಿಡಿಯೋ ಭಾಳ ಲಾಂಗ್ ಆಗತ್ತೈತಿ. ಸೊ ಇದರದ ಕ್ಲಿಪ್ ಏನದಾವ ಈಗ ಇಲ್ಲಿಗೆ ಲಾಗ್ ಮುಗಿಸೋ ಟೈಮ್ ಬಂದೈತೆ ನಮ್ಮದೀಗ. ಸೊ ಇನ್ನು ಮುಂದೆ ಮುಂದಿನ ವಿಡಿಯೋದ ವಿಡಿಯೋದಾಗ ಇವತ್ತಿನ ಡೇ ಫುಲ್ ಏನಾದತ್ತಿ ಎಲ್ಲನೂ ಹಾಕೋಣಂತ. ಸೊ ಯಾರ್ಯಾರೆಲ್ಲ ವಿಶ್ ಮಾಡಿದ್ರಿ ಬರ್ತಡೇಕ, ಸೊ ಅವ್ರು ಒಬ್ಬೊಬ್ಬರ ಹೆಸರು ತಗೊಳ್ದಲ್ದ ಎಲ್ಲರಿಗೂ ಹೇಳ್ತನು, ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತನು.
ಸೊ ಬರ್ರಿ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋನು. ಅಲ್ಲಿವರೆಗೂ, ನಾಳೆವರೆಗೂ ಎಲ್ಲರೂ ಟೇಕ್ ಕೇರ್.